ಎರಡು, ಮೂರು, ನಾಲ್ಕು, ಐದು, ಆರು, ಆರು ಮ್ಯಾಗ ಒಂದಿರೋದು. ಪದ್ಧ ಸರಿ ಆಗಿರ್.
ಕಲರ್ ಕಲರ್ ಆತೈತಿ.
ಹ್ಞೂ.
ಕಲರ್.
ಕಲರ್ ಇವು ಜವಾರಿ ತತ್ತಿದವಲ್ಲ, ಅದಕ್ಕೆ ಹಿಂಗೆ ಕಲರ್ ಆತು. ಇದು 1.5 ಲೀಟ್ರ್ ಮಜ್ಜಿಗೆ.
ಹೈಬ್ರಿಡ್ ತತ್ತಿದ್ರ ಕಲರ್ ಆಗೋದ?
ಆ ಥರದ್ದು ಅದು ಹಳದಿ ಕಲರ್ ಇರ್ತೈತಿಲ್ಲ ಒಳಗೆ, ಅದು ಇಟ್ಟು ಕಲರ್ ಬರಲ್ಲ. ಇದನ್ನ ಯಾವ ಮಾಡುದ, 6ರಿಂದ 7 ದಿವ್ಸ ಇಡುದು ಹಿಂಗೆ. ದಿನ ಜರ ಜರ ತಿರುವುದು ಇದನ್ನ. 6ರಿಂದ 7 ದಿವ್ಸ ಬಿಟ್ಟು ಮುಂದೆ ಮಾಡುದ. ಆಯ್ತು, ಅದ್ರ ಮುಂದೆ ವಾಪರ್ಸೋದು.
ಎಷ್ಟು ವರ್ಷ ಇಡಾಕ ನಡೀತೈತಿ?
ವರ್ಷಗಟ್ಲೆ ಇಡ್ಲಿ, ವರ್ಷಗಟ್ಲೆ ಇಡ್ಲ. ಎಷ್ಟು ಎಷ್ಟು ದಿವ್ಸ ಹೆಚ್ಚು ಇಡ್ತಿ ಅಷ್ಟು ದಿವ್ಸ ಅಷ್ಟು ತಾಕತ್ತು ಹೆಚ್ಚು ಆಗ್ತದ.
ಹ್ಞೂ ಹ್ಞೂ.
ಎಷ್ಟು ಲೇಟ್ ತನಕ ಇಡ್ತಿ ಅಷ್ಟು ತಾಕತ್ತು ಹೆಚ್ಚು. ಎಷ್ಟು ವಾಸ ಬರ್ತೈತಿ ಅಷ್ಟು ತಾಕತ್ತು ಹೆಚ್ಚು. ಅವು ಮೆಣಸಿ ಗಿಡಕ್ಕೆ ತ್ರಿಪ್ಸ್ ಎಲ್ಲ ಅದಕ್ಕೆ ಗೊತ್ತೇನು?
ಹ್ಞೂ.
ಅದು ಒಟ್ಟ ಆಗಲ್ಲ. ಇದರಲ್ಲಿ ಪೂರ್ತಿ ಸಣ್ಣಾಗಿರ್ತಾಡ ಇದನ್ನ ವಾಪರ್ಸಕ್ಕೆ ಚಾಲು ಮಾಡೋದು. ಡ್ರಿಂಚಿಂಗ್ ಭೀ ಮಾಡಕ್ಕೆ ನಡೀತಿ, ಸ್ಪ್ರೇ ಭೀ ಮಾಡಕ್ಕೆ ನಡೀತಿ.